ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ತೆ ಗೆಳೆಯರೆ, Acharya Sculpture YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಮಧುಸೂದನ್ ಆಚಾರ್ಯ. ನೋಡಿ ಗೆಳೆಯರೆ, ಇವತ್ತು ಜ್ಯೋತಿಷ್ಯ ವಿಚಾರದಲ್ಲಿ ಒಬ್ಬ ವ್ಯಕ್ತಿಯ ಸಂಪೂರ್ಣ ಜಾತಕ ವಿಮರ್ಶೆಗೆ ಬಂದಿತ್ತು. ಒಬ್ಬರು ಡೇಟ್ ಆಫ್ ಬರ್ತ್ ಕೊಟ್ಟು ನನಗೆ ಸಂಪೂರ್ಣ ಜಾತಕ ವಿಮರ್ಶೆ ಮಾಡೋದಕ್ಕೆ ಕೊಟ್ಟಿದ್ದಾರೆ. ಹಾಗಾಗಿ ನೋಡಿ, ಇವರು 1986ರಲ್ಲಿ ಹುಟ್ಟಿರ್ತಕ್ಕಂಥದ್ದು, ವಿಶಾಖ ನಕ್ಷತ್ರ ಮೂರನೇ ಪಾದದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿ. ಹಾಗಾಗಿ ಇಲ್ಲಿ ರಾಶಿ ಬಂದು ತುಲಾರಾಶಿ ಬರುತ್ತೆ. ಚಂದ್ರ ವಿಶಾಖ ನಕ್ಷತ್ರ ಮೂರನೇ ಪಾದದಲ್ಲಿ ಚಂದ್ರ ಇದ್ದಾನೆ 10ನೇ ಮನೆಯಲ್ಲಿ. ಅದು ಒಂದು ರಾಶಿ ತುಲಾರಾಶಿ ಆಗ್ತದೆ. ನೋಡಿ, ಈ ಜಾತಕದ ವ್ಯಕ್ತಿಯಲ್ಲಿ ಅಂಶಕುಂಡಲಿ ನವಾಂಶ kundali ನೋಡಿದಾಗ ಜಾತಕದ ವ್ಯಕ್ತಿಗೆ ನವಾಂಶದಲ್ಲಿ ರಾಹು ಮತ್ತು ಕೇತು, ಇಲ್ಲೂ ಸಹ ರಾಹು ಮತ್ತು ಕೇತು ಅಂದರೆ ಭಾವಕುಂಡಲಿಯಲ್ಲೂ ಮತ್ತು ನವಾಂಶ ಕುಂಡಲಿಯಲ್ಲೂ ಸಹ ರಾಹು ಮತ್ತು ಕೇತುಗಳು ಒಂದೇ ಸ್ಥಾನದಲ್ಲಿರೋದ್ರಿಂದ ಆ ರಾಹು ಮತ್ತು ಕೇತುಗಳ ವರ್ಗೋತ್ತಮ ಆಗಿದೆ. ರಾಹು ಕೇತುಗಳ ವರ್ಗೋತ್ತಮ ಆಗಿರೋದ್ರಿಂದ ಆ ರಾಹು ಕೇತುಗಳಿಂದ ಬರಬೇಕಾಗಿರ್ತಕ್ಕಂಥ ಎಲ್ಲ ಸಂಪೂರ್ಣ ಶುಭಫಲಗಳನ್ನು ಈ ಜಾತಕದ ವ್ಯಕ್ತಿ ಅನುಭವಿಸೋದಕ್ಕೆ ಒಳ್ಳೆ ಉತ್ತಮವಾದಂಥ ಯೋಗ ಇದೆ. ಯಾವ ರೀತಿ ಏನಂತ ಮುಂದೆ ತಿಳಿಸ್ಕೊಡ್ತೀನಿ ನಾನು. kundali ವಿಚಾರಕ್ಕೆ ಬರೋದಾದ್ರೆ ಇವ್ರದ್ದು ಲಗ್ನ ಬಂದು ಮಕರ ಲಗ್ನ ಬರ್ತದೆ. ಮಕರ ಲಗ್ನಾಧಿಪತಿ ಆಗಿರ್ತಕ್ಕಂಥ ಶನಿ ಬಂದು 11ನೇ ಮನೆ ಲಾಭಸ್ಥಾನದಲ್ಲಿರ್ತಕ್ಕಂಥದ್ದು. ಅದು ಬಂದು ಇಲ್ಲಿ 11ನೇ ಮನೆ ಲಾಭಸ್ಥಾನದಲ್ಲಿ ಯಾವ ನಕ್ಷತ್ರದಲ್ಲಿದ್ದಾರೆ? ಇಲ್ಲಿ ಅನುರಾಧ ನಕ್ಷತ್ರದಲ್ಲಿರ್ತಕ್ಕಂಥದ್ದು. ಲಗ್ನಾಧಿಪತಿ ಆಗಿರ್ತಕ್ಕಂಥ ಶನಿಗ್ರಹ ಮತ್ತು ಎರಡನೇ ಮನೆ ಧನಸ್ಥಾನಕ್ಕೂ ಅಧಿಪತಿ ಆಗಿರ್ತಕ್ಕಂಥ ಶನಿಗ್ರಹ ಬಂದು 11ನೇ ಮನೆ ಲಾಭಸ್ಥಾನದಲ್ಲಿ ಅನುರಾಧ ನಕ್ಷತ್ರದ ಮೂರನೇ ಪಾದದಲ್ಲಿರ್ತಕ್ಕಂಥದ್ದು. ಇವರಿಗೆ ಅನುರಾಧ ನಕ್ಷತ್ರ ಬಂದು ಶನಿಯ ನಕ್ಷತ್ರನೇ ಆಗಿರೋದ್ರಿಂದ, ಈ ಅನುರಾಧ ನಕ್ಷತ್ರ ಶನಿಯ ತನ್ನ ಸ್ವಂತ ನಕ್ಷತ್ರನೇ ಆಗಿರೋದ್ರಿಂದ ಧನಸ್ಥಾನಕ್ಕೂ ಲಗ್ನಕ್ಕೂ ಅಧಿಪತಿಯಾಗಿ ಶನಿ 11ನೇ ಮನೆಯಲ್ಲಿ ಬಂದಿರೋದ್ರಿಂದ ಖಂಡಿತವಾಗ್ಲೂ ಈ ಜಾತಕದ ವ್ಯಕ್ತಿಗೆ ಆ ಒಂದು ಏನಂತೀವಿ ಧನಭಾವ, ಲಾಭಸ್ಥಾನದ ವಿಚಾರಕ್ಕೆ ಸಂಬಂಧಪಟ್ಟಿದ್ದು, ಕುಟುಂಬ ಯೋಗಕ್ಕೆ ಸಂಬಂಧಪಟ್ಟಿದ್ದು, ಎಲ್ಲ ರೀತಿಯ ಒಂದು ಉತ್ತಮವಾದಂಥ ಧನಾಭಿವೃದ್ಧಿ, ಜೀವನದಲ್ಲಿ ಧನ ಸಂಪತ್ತು ಖಂಡಿತವಾಗ್ಲೂ ಶನಿಗ್ರಹದಿಂದ ಅನುಗ್ರಹದಿಂದ ಸಿಕ್ಕೇ ಸಿಗುತ್ತೆ. ಯಾಕೆಂದ್ರೆ ರಾಶಿ ಬಂದು ತುಲಾರಾಶಿ ಆಗಿರ್ತಕ್ಕಂಥದ್ದು, ಲಗ್ನ ಬಂದು ಮಕರ ಲಗ್ನ ಆಗಿರ್ತಕ್ಕಂಥದ್ದು. ರಾಶಿಗೂ ಮತ್ತು ಲಗ್ನಕ್ಕೂ ಎರಡಕ್ಕೂ ಯೋಗಕಾರಕನಾಗಿರ್ತಕ್ಕಂಥ ಶನಿಗ್ರಹ 11ನೇ ಮನೆಯಲ್ಲಿ ತನ್ನ ಸ್ವಂತ ನಕ್ಷತ್ರ ಅನುರಾಧ ನಕ್ಷತ್ರದಲ್ಲಿರೋದ್ರಿಂದ ಏನಾಗ್ತದೆ, ಜೀವನದಲ್ಲಿ ಉತ್ತಮವಾದಂಥ ಧನ ಸಂಪಾದನೆ, ಧನಾರ್ಜನೆ ಮಾಡ್ತಕ್ಕಂಥದ್ದು, ಲಾಭ ಆಗ್ತಕ್ಕಂಥದ್ದು, ಪಿತ್ರಾರ್ಜಿತ ಆಸ್ತಿ ಸಿಗ್ತಕ್ಕಂಥ ಎಲ್ಲ ಯೋಗಗಳು ಸಹ ಜಾತಕದಲ್ಲಿ ಈ ಒಂದು ಭಾವದಿಂದಲೇ ನಾವು ತಿಳ್ಕೊಬೋದು. ನಂತರ ಎರಡನೇ ಮನೆ ಧನಭಾವದಲ್ಲಿ, ಈ ಎರಡನೇ ಮನೆಯಲ್ಲಿ ಗುರು ವಕ್ರ ಆಗಿದ್ದಾನೆ. ಆದರೆ ಇಲ್ಲೇನಾಗಿದೆ ಅಂದರೆ, ಈ ಎರಡನೇ ಮನೆ ಕುಟುಂಬ ಸ್ಥಾನದಲ್ಲಿ, ಧನಸ್ಥಾನದಲ್ಲಿ 12ನೇ ಮನೆಗೂ ಮತ್ತು ಮೂರನೇ ಮನೆಗೂ ಅಧಿಪತಿಯಾಗಿರ್ತಕ್ಕಂಥ ಗುರು ಎರಡನೇ ಮನೆ ಬಂದು ಅಲ್ಲಿ ವಕ್ರ ಆಗಿರೋದ್ರಿಂದ ಪೂರ್ವಾಭಾದ್ರಪದ ನಕ್ಷತ್ರ ಎರಡನೇ ಪಾದದಲ್ಲಿ ಗುರು ಇರೋದ್ರಿಂದ, ಗುರು ವಕ್ರ ಆಗಿರೋದ್ರಿಂದ, ಸ್ವಲ್ಪ ಇಲ್ಲಿ ಗುರು 12ನೇ ಮನೆ ಅಧಿಪತಿ ಆಗಿರೋದ್ರಿಂದ ಏನಾಗ್ತದೆ, ಧನದ ವಿಚಾರ ಸ್ವಲ್ಪ ದುಂದು ವೆಚ್ಚ, ಕುಟುಂಬಕ್ಕಾಗಿ ದುಂದು ವೆಚ್ಚ ಆಗ್ತಕ್ಕಂಥದ್ದು, ಸ್ವಲ್ಪ ಅಲ್ಲಿ ದುಡ್ಡು ವೇಸ್ಟ್ ಆಗ್ತಕ್ಕಂಥದ್ದು. ಬಿಟ್ಟರೆ ಗುರು ಧನಕಾರಕ ಆಗಿರೋದ್ರಿಂದ ದುಡ್ಡಿನ ಕೊರತೆಗೇನಿರೋದಿಲ್ಲ, ದುಡ್ಡು ಬರ್ತಾ ಇರ್ತದೆ, ಎಲ್ಲ ಹೋಗ್ತಾ ಇರ್ತದೆ, ದುಡ್ಡು ಬರ್ತಾ ಇರ್ತದೆ, ಎಲ್ಲ ರೀತಿಯ ಒಂದು ಅಭಿವೃದ್ಧಿ ಆಗ್ತಾ ಇರ್ತದೆ. ಅದೇ ರೀತಿಯಾಗಿ ಗುರು 12ನೇ ಮನೆಗೂ ಅಧಿಪತಿಯಾಗಿ ವಕ್ರ ಆಗಿರೋದ್ರಿಂದ ಸ್ವಲ್ಪ ಇಲ್ಲಿ ಏನಾಗ್ತದೆ, ಇವ್ರಿಗೆ ಮಾತಲ್ಲಿ ಆಗಾಗ ತೊದಲು ಮಾತಾಗ್ಬಿಡ್ತಕ್ಕಂಥದ್ದು, ಆಮೇಲೆ ಕುಟುಂಬದಲ್ಲಿ ಸಣ್ಣ ಪುಟ್ಟದಾಗಿ ದುಡ್ಡು ಒಂದು ಸ್ವಲ್ಪ ದುಡ್ಡು ವೇಸ್ಟ್ ಆಗ್ತಕ್ಕಂಥದ್ದು, ಅಗತ್ಯಕ್ಕಿಂತ ಹೆಚ್ಚಾಗಿ ದುಡ್ಡು ಖರ್ಚಾಗ್ತಕ್ಕಂಥ ಒಂದು ಪ್ರಭಾವ ಉಂಟಾಗ್ತದೆ. ಅದೊಂದು ಗುರುವಿನ ವಕ್ರಗತಿಯಿಂದ ಮತ್ತು 12ನೇ ಭಾವದ ಫಲ ಕೆಟ್ಟ ಫಲ ಸ್ವಲ್ಪ ಪ್ರಮಾಣದಲ್ಲಿ ಇರ್ತದೆ. ಮೂರನೇ ಮನೆಯಲ್ಲಿ ಮೂರನೇ ಭಾವದಲ್ಲಿ ರಾಹು ಇರ್ತಕ್ಕಂಥದ್ದು, ಅದು ಮೂರನೇ ಮನೆಯಲ್ಲಿ ರಾಹು ಇತ್ಕೊಂಡು ಇಲ್ಲೇನಾಗ್ತದೆ, ರಾಹು ಮೇಲೆ ಕುಜನ ನಾಲ್ಕನೇ ದೃಷ್ಟಿ ಇರೋದ್ರಿಂದ ನೋಡಿ, ರಾಹು ಮೂರನೇ ಮನೆಯಲ್ಲಿದ್ದಾನೆ, ಆ ರಾಹು ಮೇಲೆ ಕುಜನ ನಾಲ್ಕನೇ ದೃಷ್ಟಿ ಇರೋದ್ರಿಂದ ಮತ್ತೆ ಮೂರನೇ ಮನೆ ಅಧಿಪತಿ ಆಗಿರ್ತಕ್ಕಂಥ ಗುರು ಎರಡರಲ್ಲಿ ಬಂದು ವಕ್ರ ಆಗಿರೋದ್ರಿಂದ ಈಗಿದ್ದ ಏನಾಗ್ತದೆ, ಸ್ವಲ್ಪ ಇವರ ಒಂದು ತಂಗಿನೋ ಅಥವಾ ತಮ್ಮನೋ, ಕಿರಿಯ ಸಹೋದರ ಅಥವಾ ಕಿರಿಯ ತಂಗಿನೋ ಯಾರಾದರೂ ಇದ್ರೆ ಅವ್ರಿಗೆ ಜೀವನದಲ್ಲಿ ಒಂದು ಸ್ವಲ್ಪ ಅವರ ಜೀವನ ಸ್ಲೋ ಆಗಿರ್ತದೆ, ಅಥವಾ ಅವ್ರಿಗೆ ಏನಾದರೂ ಆರೋಗ್ಯದಲ್ಲಿ ಸಣ್ಣ ಪುಟ್ಟ ಸಮಸ್ಯೆ ಆಗ್ತಕ್ಕಂಥದ್ದು, ಅಥವಾ ಏನಾದರೂ ಸಣ್ಣ ಪುಟ್ಟ ಗಂಡಾಂತರ ಬರ್ತಕ್ಕಂಥದ್ದು, ಈ ರೀತಿ, ಅಥವಾ ಜೀವನದಲ್ಲಿ ಸ್ವಲ್ಪ ದುಡ್ಡು ಕಳ್ಕೊಳ್ತಕ್ಕಂಥದ್ದು, ಏನಾದರೂ ಸಣ್ಣ ಪುಟ್ಟ ಅವಘಡಗಳು ತಮ್ಮ ಅಥವಾ ತಂಗಿ ಇದ್ರೆ ಅವರಿಗೆ ಜೀವನದಲ್ಲಿ ಆಗ್ತಕ್ಕಂಥ ಒಂದು ಚಾನ್ಸಸ್ ಇರ್ತದೆ. ಹಂಗಾಗಿ ಇವರು ಮೂರನೇ ಮನೆ ವಿಚಾರದಲ್ಲಿ, ಆಮೇಲೆ ಇವರಿಗೆ ಇವರ ಒಂದು ಆ ದೇಹದ ವಿಚಾರದಲ್ಲಿ ಬರಬೇಕಾದ್ರೆ ಕಿವಿ ಅಥವಾ ಕುತ್ತಿಗೆ ಭಾಗದಲ್ಲಿ ಸಣ್ಣ ಪುಟ್ಟ ಗಾಯ ಆಗ್ತಕ್ಕಂಥದ್ದು, ಏನಾದರೂ ಸಣ್ಣ ಪುಟ್ಟ ತೊಂದರೆಗಳಾಗ್ತಕ್ಕಂಥ ಚಾನ್ಸಸ್ ಇರ್ತದೆ. ಮತ್ತೆ ರಾಹು ಮೇಲೆ ಕುಜನ ಕೆಟ್ಟ ದೃಷ್ಟಿ ಬಿದ್ದಾಗ ಅದು ಏನಾಗ್ತದೆ, ಸರ್ಪಕ್ಕೆ ಸರ್ಪದೋಷ ಆಗ್ತದೆ, ರಾಹುಗೆ ಬಲಹೀನ ಆಗ್ತಾನೆ, ರಾಹು ಇಲ್ಲಿ ತೊಂದರೆಗೆ ಸಿಕ್ಕಾಕೋತಾನೆ, ರಾಹುಗೆ ಸ್ವಲ್ಪ ಶಕ್ತಿ ಡೌನ್ ಆಗ್ತದೆ ಕುಜನ ಕೆಟ್ಟ ದೃಷ್ಟಿ ಬಿದ್ದಾಗ. ಅದಕ್ಕೋಸ್ಕರ ಇವರು ರಾಹುವಿನ ಆರಾಧನೆ ಮಾಡಬೇಕಾಗ್ತದೆ. ರಾಹುವಿನ ಮಂತ್ರ ಜಪ ಮಾಡ್ತಕ್ಕಂಥದ್ದು, ರಾಹುವಿಗೆ ಆಶ್ಲೇಷ ಬಲಿ ಪೂಜೆ ಮಾಡಿಸ್ತಕ್ಕಂಥದ್ದು. ಹಾಗಾಗಿ ಇವರು ಆ ರಾಹುಗೆ ಸಂಬಂಧಪಟ್ಟಿದ್ದ, ಸರ್ಪಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಪೂಜೆ ಪುನಸ್ಕಾರಗಳು, ಆಶ್ಲೇಷ ಬಲಿ, ಸರ್ಪಶಾಂತಿ ಇವೆಲ್ಲಾನು ಮಾಡಿಸ್ಕೊಳ್ಳೋದ್ರಿಂದ ಈ ಕುಜನ ದೃಷ್ಟಿ ನಾಲ್ಕನೇ ದೃಷ್ಟಿ ರಾಹು ಮೇಲೆ ಇರೋದ್ರಿಂದ ಆ ಒಂದು ದೋಷ ಪ್ರಮಾಣವಾಗಿ ಪೂಜೆಗಳೆಲ್ಲ ಮಾಡ್ಕೊಳ್ಳೋದ್ರಿಂದ, ಆಶ್ಲೇಷ ಬಲಿ ಇವೆಲ್ಲ ಮಾಡಿಸ್ಕೊಳ್ಳೋದ್ರಿಂದ ರಾಹುವಿನ ದೋಷ ಕಡಿಮೆ ಆಗ್ತದೆ. ಆದರೆ ರಾಹು ಮೂರನೇ ಮನೆ ರಾಹುಗೆ ಒಳ್ಳೇದೇ, ಆದರೆ ಆ ರಾಹು ಮೇಲೆ ಕುಜನ ಕೆಟ್ಟ ದೃಷ್ಟಿ ಕೆಟ್ಟದು, ಆ ಮೂರನೇ ಮನೆ ಅಧಿಪತಿ ಗುರು ವಕ್ರ ಆಗಿರೋದು ಕೆಟ್ಟದು. ಹಂಗಾಗಿ ರಾಹು ಮೂರನೇ ಮನೆಯಲ್ಲಿರ್ತಕ್ಕಂಥದ್ದು ಉತ್ತಮವಾದಂಥ ಪರಾಕ್ರಮ, ಸಾಧನೆ ಮಾಡ್ತಕ್ಕಂಥದ್ದು, ಕಷ್ಟ ಬೀಳ್ತಕ್ಕಂಥದ್ದು ಎಲ್ಲ ಒಂದು ಯಶಸ್ಸು ಎಲ್ಲ ರಾಹುವಿನಿಂದ ಬರ್ತದೆ. ಆದರೆ ರಾಹು ಮೇಲೆ ಕುಜನ ಕೆಟ್ಟ ದೃಷ್ಟಿ ಇರೋದ್ರಿಂದ ಒಂದೊಂದು ಟೈಮು ಅವರ ಕಿರಿಯ ಸಹೋದರ, ತಂಗಿ ಯಾರೇ ಇರ್ಬೋದು, ಅವರ ಒಂದು ವಿಚಾರಕ್ಕೆಲ್ಲ ಸಣ್ಣ ಪುಟ್ಟ ತೊಂದರೆಗಳಾಗ್ತಕ್ಕಂಥ ಸಮಸ್ಯೆ ಉಂಟಾಗ್ತದೆ. ನಂತರ ಇನ್ನು ನಾಲ್ಕನೇ ಭಾವದ ವಿಚಾರಕ್ಕೆ ಬರೋದಾದ್ರೆ ನಾಲ್ಕನೇ ಮನೆ ಅಧಿಪತಿ ಕುಜ ಇಲ್ಲಿ 12ಕ್ಕೆ ಬಂದ್ಬಿಟ್ಟ. ಭೂಮಿಕಾರಕ ಆಗಿರ್ತಕ್ಕಂಥವನು, ವಿದ್ಯಾಸ್ಥಾನ ಅಧಿಪತಿ ಆಗಿರ್ತಕ್ಕಂಥ ಕುಜ ಇಲ್ಲಿ 12ರಲ್ಲಿ ಬಂದು ಪೂರ್ವಾಷಾಢ ನಕ್ಷತ್ರದಲ್ಲಿ, ಶುಕ್ರನ ನಕ್ಷತ್ರದಲ್ಲಿ, ಪೂರ್ವಾಷಾಢ ನಕ್ಷತ್ರದ ಒಂದು ಮೂರನೇ ಪಾದದಲ್ಲಿ ಕುಜ ಇರ್ತಕ್ಕಂಥದ್ದು, ಜೊತೆಲೆ ಮಾಂದಿ ಇರ್ತಕ್ಕಂಥದ್ದು. ಹಂಗಾಗಿ ಕುಜ ಮಾಂದಿ ನಾಲ್ಕನೇ ಮನೆ ಅಧಿಪತಿ ಆಗಿರ್ತಕ್ಕಂಥ ಕುಜ ಮತ್ತು ಮಾಂದಿ ಒಂದೇ ಮನೆಯಲ್ಲಿರೋದ್ರಿಂದ ಏನಾಗ್ತದೆ, ಸ್ವಲ್ಪ ಒಂದು ಭೂಮಿ ವಿಚಾರದಲ್ಲಿ ಅಥವಾ ಮನೆ ವಿಚಾರದಲ್ಲಿ, ಲ್ಯಾಂಡ್ ವಿಚಾರದಲ್ಲಿ ಅಥವಾ ತಾಯಿ ಆರೋಗ್ಯದಲ್ಲಿ, ಆ ಎಜುಕೇಷನ್, ಬಾಲ್ಯ ವಿವಾಹ, ಮಧ್ಯಮ ಎಜುಕೇಷನ್ನು, ಡಿಗ್ರಿ ಎಜುಕೇಷನ್ನು, ಈ ಥರ ಒಂದು ವಿಚಾರದಲ್ಲಿ ಆ ಸಣ್ಣ ಪುಟ್ಟ ತೊಂದರೆಗಳಾಗ್ತದೆ ಜೀವನದಲ್ಲಿ. ಯಾವುದಾದ್ರೂ ಭೂಮಿ ಇದ್ದರೆ ಭೂಮಿ ಲಿಟಿಗೇಷನ್ ಆಗ್ಬಿಡ್ತಕ್ಕಂಥದ್ದು, ಕೇಸ್ ಆಗ್ಬಿಡ್ತಕ್ಕಂಥದ್ದು, ಅಥವಾ ಯಾವುದಾದ್ರೂ ಮನೆ ತಗೊಳ್ಬೇಕಾದ್ರೆ ಅಥವಾ ಮನೆ ಕಟ್ಟಬೇಕಾದ್ರೆ ಸಣ್ಣ ಪುಟ್ಟ ತೊಂದರೆಗಳಾಗ್ತಕ್ಕಂಥದ್ದು, ಜಗಳಗಳಾಗ್ತಕ್ಕಂಥದ್ದು, ಅಥವಾ ಇನ್ನೇನಾದರೂ ಅವಘಡಗಳಾಗ್ತಕ್ಕಂಥದ್ದು, ಅದು ದುಡ್ಡು ಸಿಕ್ಕಾಪಟ್ಟೆ ದುಡ್ಡು ವೇಸ್ಟ್ ಆಗ್ಬಿಡ್ತಕ್ಕಂಥದ್ದು, ಯಾವುದೋ ಒಂದು ಭೂಮಿ ಖರೀದಿ ಮಾಡಿದ್ವಿ ಸಿಕ್ಕಾಪಟ್ಟೆ ದುಡ್ಡು ವೇಸ್ಟ್ ಆಗ್ಬಿಡ್ತಕ್ಕಂಥದ್ದು, ಅದು ಲ್ಯಾಂಡ್ ಇದ್ದರೆ ಲ್ಯಾಂಡು ಕೇಸ್ ಬಿದ್ದು ಜಗಳ ಮಾಡಿ ಏನೋ ಒಂದು ಹೆಚ್ಚು ಕಮ್ಮಿಯಾಗಿ ಲ್ಯಾಂಡ್ ಕಳ್ಕೊಳ್ತಕ್ಕಂಥದ್ದು, ಆ ಥರ ಸಣ್ಣ ಪುಟ್ಟ ಸಮಸ್ಯೆಗಳು ಆ ಒಂದು ಕುಜನ ಭುಕ್ತಿ ಕುಜದಶೆಯಲ್ಲಿ ಬರ್ತಕ್ಕಂಥ ಚಾನ್ಸಸ್ ಇರ್ತದೆ. ಹಂಗಾಗಿ ನಾಲ್ಕನೇ ಮನೆ ಅಧಿಪತಿ 12ಕ್ಕೆ ಹೋಗ್ಬಿಟ್ಟಿರೋದು, ಅಲ್ಲಿ ಮಾಂದಿ ಇರ್ತಕ್ಕಂಥದ್ದು ಸ್ವಲ್ಪ ದೋಷ ಆಯಿತು. ನಂತರ ಕುಜ 12ನೇ ಭಾವದಲ್ಲಿ ಇತ್ಕೊಂಡು, ಈ ಕುಜ ಅದೇ ಕುಜ 12ನೇ ಭಾವದಲ್ಲಿ ಇತ್ಕೊಂಡು 8ನೇ ದೃಷ್ಟಿಯಿಂದ, ಅಂದರೆ ನೋಡಿ ಕುಜ ಇಲ್ಲಿಂದ 7ನೇ ದೃಷ್ಟಿಯಿಂದ 6ನೇ ಮನೆ ನೋಡ್ತಾನೆ, ನಂತರ 8ನೇ ದೃಷ್ಟಿಯಿಂದ 7ನೇ ಮನೆ ನೋಡ್ತಾನೆ. ಆಗಿದ್ದಾಗ ಏನಾಗ್ತದೆ, ಇದು ಆಟೋಮೆಟಿಕ್ಕಾಗಿ ಕುಜದೋಷ ಆಗ್ತದೆ. ಸಪ್ತಮ ಭಾವಕ್ಕೆ ಅಂದರೆ ವ್ಯಕ್ತಿಯ ಜಾತಕದ ವ್ಯಕ್ತಿಯ 7ನೇ ಮನೆಗೆ ಕುಜನ 8ನೇ ದೃಷ್ಟಿ ಬೀಳೋದ್ರಿಂದ ಸಪ್ತಮ ಭಾವ ದೋಷ ಉಂಟಾಗ್ತದೆ. ಇಲ್ಲಿ ಸಪ್ತಮಾಧಿಪತಿ ಆಗಿರ್ತಕ್ಕಂಥ ಚಂದ್ರ ಬಂದು ತುಲಾರಾಶಿಯಲ್ಲಿ ಇರ್ತಕ್ಕಂಥ ವಿಶಾಖ ನಕ್ಷತ್ರದಲ್ಲಿ ಇರ್ತಕ್ಕಂಥದ್ದು. ಇದು ಕುಜನ ಕೆಟ್ಟ ದೃಷ್ಟಿಗೆ 7ನೇ ಮನೆ ಬಿದ್ದಾಗ ದಾಂಪತ್ಯದಲ್ಲಿ ಆಗಾಗ ಮನಸ್ತಾಪಗಳು, ಗಂಡ ಹೆಂಡತಿ ಮಧ್ಯೆ ಮನಸ್ತಾಪ, ಜಗಳಗಳು, ಏನಾದರೂ ಒಂದು ಟೆನ್ಷನ್ನು, ಒತ್ತಡ, ಏನಾದರೂ ಒಂದು ಪ್ರೆಷರು, ಗಂಡ ಹೆಂಡತಿ ಮಧ್ಯೆ ವಿರಸ, ಈ ಥರ ಬರತಕ್ಕಂಥ ಚಾನ್ಸಸ್ ಇರ್ತದೆ. ಆದರೆ ಲಗ್ನಾಧಿಪತಿ ಚಂದ್ರ ಚೆನ್ನಾಗಿ ಶುಕ್ರನ ಜೊತೆ 10ನೇ ಮನೆಯಲ್ಲೇ ಇರ್ತಕ್ಕಂಥ ಸ್ವಲ್ಪ ಯೋಗ ಕೊಡುತ್ತೆ, ಅದು ಒಳ್ಳೆ ರೀತಿಯ ಒಂದು ಉತ್ತಮ ಫಲ ಕೊಡುತ್ತೆ. ಆದ್ರೂ ಸಹ ಕುಜನ ದೋಷ ಇರ್ತಕ್ಕಂಥದ್ದು, ಕುಜನ ಕೆಟ್ಟ ದೃಷ್ಟಿ ಇರ್ತಕ್ಕಂಥದ್ರಿಂದ ಆಟೋಮೆಟಿಕ್ ಗೊತ್ತಾಗೋದಿಲ್ಲ, ಇದಕ್ಕಿದ್ದಾಗೆ ಜಗಳ ಮಾಡ್ಕೊಬಿಡ್ತಾರೆ, ಏನೇ ಜಗಳ ಮಾಡ್ತೀರ ಅಂತಲೇ ಗೊತ್ತಾಗಲ್ಲ, ಮಾಡ್ಕೊಬಿಡ್ತಾರೆ, ಕೋಪ ಮಾಡ್ಕೊಬಿಡ್ತಾರೆ. ಅದೇ ಒಂದು ಕೆಟ್ಟ ಒಂದು ಪ್ರಭಾವ ಇರುತ್ತೆ, ಅದೇನು ಅಷ್ಟೊಂದು ದೋಷ ಕೊಡೋದಿಲ್ಲ. ಅದನ್ನು ಇವರು ನಿಭಾಯಿಸ್ಕೊಂಡು ಹೋಗೋದ್ರಿಂದ, ಚಂದ್ರ ಚೆನ್ನಾಗಿರೋದ್ರಿಂದ ಅದಕ್ಕೆ ಆಟೋಮೆಟಿಕ್ಕಾಗಿ ಸರಿ ಹೋಗ್ತದೆ. ಅದ್ರ ಬಗ್ಗೆ ಸ್ವಲ್ಪ ಗಮನ ಕೊಡಬೇಕಾಗ್ತದೆ. ಖಂಡಿತವಾಗ್ಲೂ ಕುಜಶಾಂತಿ ಮಾಡಿಸ್ಕೊಳ್ಳೇಬೇಕು. ಯಾಕೆಂದರೆ 7ನೇ ಭಾವಕ್ಕೆ ಅಷ್ಟಮ ದೃಷ್ಟಿ ಇರೋದ್ರಿಂದ ಕುಜಶಾಂತಿ ಮಾಡಿಸ್ಕೊಳ್ಳೇಬೇಕಾಗ್ತದೆ. ಕುಜಶಾಂತಿ ಮತ್ತು ಕುಜದೋಷ ಪರಿಹಾರ ಮತ್ತು ಸರ್ಪಶಾಂತಿ, ಆಶ್ಲೇಷ ಬಲಿಪೂಜೆ ಮಾಡಿಸ್ಕೊಂಡ್ರೆ ತುಂಬ ಅನುಕೂಲ ಆಗ್ತದೆ ಜೀವನದಲ್ಲಿ. ನಂತರ ಇವರಿಗೆ ಜಾತಕದಲ್ಲಿ ಪಂಚಮಾಧಿಪತಿ ಆಗಿರ್ತಕ್ಕಂಥ ಶುಕ್ರ 10ನೇ ಮನೆಯಲ್ಲಿ ಕರ್ಮಸ್ಥಾನದಲ್ಲಿ, 5ನೇ ಮನೆಯ ಅಧಿಪತಿ ಆಗಿರ್ತಕ್ಕಂಥ ಶುಕ್ರ 10ನೇ ಮನೆಯಲ್ಲಿ ಶುಕ್ರ ತನ್ನ ಸ್ವಂತ ಸ್ವಕ್ಷೇತ್ರದಲ್ಲೇ ಇರ್ತಕ್ಕಂಥದ್ದು, ಅದು ಸ್ವಾತಿ ನಕ್ಷತ್ರ 1ನೇ ಪಾದದಲ್ಲಿ ಇರ್ತಕ್ಕಂಥದ್ದು. ಆ ನಕ್ಷತ್ರಾಧಿಪತಿ ರಾಹು 3ನೇ ಮನೆಯಲ್ಲಿ ಇರ್ತಕ್ಕಂಥದ್ದು. ಜೊತೆಯಲ್ಲಿ 7ನೇ ಮನೆ ಅಧಿಪತಿ ಚಂದ್ರ 10ನೇ ಮನೆಯಲ್ಲಿ ಇರ್ತಕ್ಕಂಥ ಶುಕ್ರನ ಜೊತೆ ಇರೋದ್ರಿಂದ ಉತ್ತಮವಾದಂಥ ಉದ್ಯೋಗ, ಜೀವನದಲ್ಲಿ ಒಳ್ಳೆ ಉದ್ಯೋಗ ಸಿಗುತ್ತೆ, ಧನ ಸಂಪಾದನೆ ಚೆನ್ನಾಗಾಗುತ್ತೆ. ಒಂದಲ್ಲ ಎರಡಲ್ಲ ನಾನಾ ಥರ ಬಿಸ್ನೆಸ್ ಮಾಡ್ಬೋದು. ಯಾಕಂದರೆ ಕರ್ಮಸ್ಥಾನದಲ್ಲಿ 2 ಗ್ರಹಗಳಿದೆ ನೋಡಿ, ಚಂದ್ರನೂ ಇದ್ದಾನೆ, ಇಲ್ಲಿ ಶುಕ್ರನೂ ಇದರಿಂದ ಒಂದು 2 ಥರ 3 ಥರ ಕೆಲಸ ಜೀವನದಲ್ಲಿ ಮಾಡ್ಬೋದು. 2ರಿಂದ 2-3 ಬಿಸ್ನೆಸ್ಸಿಂದ ದುಡ್ಡಿನ ಆದಾಯ ಮಾಡ್ಬೋದು ಇವರು. ಅದಂತೂ ರಾಜಯೋಗ ಕೊಡುತ್ತೆ. ಯಾಕೆಂದರೆ ವಿಶಾಖ ನಕ್ಷತ್ರದಲ್ಲಿ ಚಂದ್ರ ಇದ್ದಾನೆ, ಗುರುವಿನ ನಕ್ಷತ್ರದಲ್ಲಿ ಚಂದ್ರ ಇರೋದ್ರಿಂದ, ಮತ್ತು ಚಂದ್ರ 1 2 3 4 5 7 8 9 7 8 9 ಚಂದ್ರನ ಮೇಲೆ ಅಥವಾ ಈ ಚಂದ್ರ 10ನೇ ಮನೆಗೆ ಗುರುವಿನ 9 ದೃಷ್ಟಿ ಇರೋದ್ರಿಂದ ಅದು ಖಂಡಿತವಾಗ್ಲೂ ಸ್ವಲ್ಪ ಸಂಪೂರ್ಣ ಬಲ ಕೊಡುತ್ತೆ ಚಂದ್ರನಿಗೆ ಮತ್ತು ಶುಕ್ರನಿಗೆ. ಖಂಡಿತವಾಗ್ಲೂ ಇವರು ಯಾವುದೇ ರೀತಿಯ ಧನದ ಒಂದು ಆದಾಯ ಬರ್ತಕ್ಕಂಥ ಬಿಸ್ನೆಸ್ ಮಾಡ್ಬೋದು ಖಂಡಿತವಾಗ್ಲೂ. ಆದರೆ 4ನೇ ಮನೆಯ ಅಧಿಪತಿ ಆಗಿರ್ತಕ್ಕಂಥ ಕುಜ 12ಕ್ಕೆ ಹೋಗಿರೋದ್ರಿಂದ ಸ್ವಲ್ಪ ರಿಯಲ್ ಎಸ್ಟೇಟ್ ವಿಚಾರದಲ್ಲಿ ಸಣ್ಣ ಪುಟ್ಟ ತೊಂದರೆಗಳಿರೋದ್ರಿಂದ ಅದೊಂದು ಬಿಸ್ನೆಸ್ ಬಿಡಬಾಗ್ತದೆ ಇವ್ರಿಗೆ. ರಿಯಲ್ ಎಸ್ಟೇಟ್ ಬಿಟ್ಟು ಇವರು ಸ್ವಂತ ಒಂದು ಹೋಟೆಲ್ ಬಿಸ್ನೆಸ್ಸು, ಅಂಗಡಿ ವ್ಯಾಪಾರ ಮಾಡ್ತಕ್ಕಂಥದ್ದು, ಅಥವಾ ಯಾವುದಾದ್ರೂ ಕಂಪ್ನಿ, ಸಣ್ಣ ಪುಟ್ಟ ಕಂಪ್ನಿ ಓಪನ್ ಮಾಡಿದ್ರು ಮಾಡ್ಕೋಬೋದು, ಏನು ತೊಂದರೆ ಇಲ್ಲ. ಅದು ಸಹ ಒಳ್ಳೆ ಯೋಗ ಕೊಡುತ್ತೆ ಅವರಿಗೆ. ಯಾಕೆಂದರೆ 10ನೇ ಮನೆ ಅಧಿಪತಿ ಶುಕ್ರ ಹತ್ರಲ್ಲಿರೋದ್ರಿಂದ ಸ್ವಂತ ಬಿಸ್ನೆಸ್ ಮಾಡೋರಿಗೆ ತುಂಬ ರಾಜಯೋಗ ಕೊಡುತ್ತೆ. ಯಾವುದೇ ಕಂಪ್ನಿ ಕೆಲಸಕ್ಕೆ ಹೋಗೋದಕ್ಕಿಂತ ಹೆಚ್ಚಾಗಿ ಸ್ವಂತ ನಾವೇನಾದರೂ ಬಿಸ್ನೆಸ್ ಮಾಡ್ತೀವಿ ಅಂದರೆ ಅದು ಯಾಕಂದರೆ ಉತ್ತಮ ಫಲ ಕೊಡ್ತಕ್ಕಂಥ ಯೋಗ ಜಾತಕದಲ್ಲೇ ಇರೋದ್ರಿಂದ ಖಂಡಿತವಾಗ್ಲೂ ರಾಜಯೋಗನ ಮಾಡ್ಬೋದು ಇವರು, ಅನುಭವಿಸ್ಬೋದು ಇವರು. ಇನ್ನು ಅಷ್ಟಮಾಧಿಪತಿ ರವಿ 8ರಲ್ಲೇ ಇದ್ದಾನೆ. ಅಷ್ಟಮಾಧಿಪತಿ ಅಷ್ಟಮದಲ್ಲಿದ್ದರೆ ಖಂಡಿತವಾಗೂ ಆಯುಷು ಚೆನ್ನಾಗಿರುತ್ತೆ. ಮತ್ತು 9ನೇ ಮನೆ ಅಧಿಪತಿ ಬುಧ 8ಕ್ಕೆ ಬಂದಿದ್ದಾನೆ. 9ನೇ ಮನೆ ಅಧಿಪತಿ ಬುಧ 8ಕ್ಕೆ ಬಂದಾಗ ಜೊತೆಲಿ ಅಷ್ಟಮಾಧಿಪತಿ ಅಷ್ಟಮದಲ್ಲೇ ಇದ್ದಾಗ ಖಂಡಿತವಾಗ್ಲೂ ಉತ್ತಮವಾದಂಥ ಫಲ ಇರುತ್ತೆ. ಆದರೆ 9ನೇ ಮನೆ ಅಧಿಪತಿ ಬುಧ 8ಕ್ಕೆ ಬಂದ್ಬಿಟ್ಟಿದ್ದಾನೆ. 9ನೇ ಮನೆ ಅಧಿಪತಿ ಬುಧ 8ಕ್ಕೆ ಬಂದಿರೋದು, ಜೊತೆಲಿ ಅಷ್ಟಮಾಧಿಪತಿ ಅಷ್ಟಮದಲ್ಲೇ ಇರತಕ್ಕಂಥದ್ದು. ಹೀಗಿದ್ದಾಗ ಏನಾಗ್ತದೆ, ಸ್ವಲ್ಪ ಇಲ್ಲಿ ತಂದೆಯ ಆರೋಗ್ಯದಲ್ಲಿ ಸಣ್ಣ ಪುಟ್ಟ ಏರುಪೇರು ಆಗ್ತದೆ. ತಂದೆಯ ಆರೋಗ್ಯದ ವಿಚಾರದಲ್ಲಿ ಮಾತ್ರ ಇವರು ಬಹಳ ಹುಷಾರಾಗಿರ್ಬೇಕಾಗ್ತದೆ. ಅದು ಬಿಟ್ಟರೆ ಇವರ ಆಯುಷ್ಯಗೆ ಏನು ತೊಂದರೆ ಇರೋದಿಲ್ಲ. ಯಾಕೆ 8ನೇ ಮನೆ ಅಧಿಪತಿ 8ರಲ್ಲೇ ಇದ್ದಾನೆ, ಪುಬ್ಬ ನಕ್ಷತ್ರದಲ್ಲಿ ಇರ್ತಕ್ಕಂಥದ್ದು, ಪುಬ್ಬ ನಕ್ಷತ್ರದ 3ನೇ ಪದದಲ್ಲಿ ರವಿ ಇರ್ತಕ್ಕಂಥದ್ದು. ಆ ಪುಬ್ಬ ನಕ್ಷತ್ರಾಧಿಪತಿ ಶುಕ್ರ 10ನೇ ಮನೆಯಲ್ಲಿ ಕೇಂದ್ರ ಸ್ಥಾನದಲ್ಲಿ ತನ್ನ ಸ್ವಂತ ಮನೆಯಲ್ಲಿರೋದ್ರಿಂದ ಖಂಡಿತವಾಗ್ಲೂ ಆಯುಷ್ಯ ವೃದ್ಧಿ, ಆಯುಷ್ಯಗೆ ಏನು ತೊಂದರೆ ಇರೋದಿಲ್ಲ, ಅನುಕೂಲ ಆಗ್ತದೆ. ಆದರೆ ಅದೇ ನಕ್ಷತ್ರದಲ್ಲಿ ಪುಬ್ಬ ನಕ್ಷತ್ರದ 4ನೇ ಪಾದದಲ್ಲಿ ಬುಧ ಇದ್ದಾನೆ. ಆದರೆ 9ನೇ ಮನೆ ಅಧಿಪತಿ ಇರ್ತಕ್ಕಂಥದ್ದು ಮತ್ತು ರವಿ ಪಿತೃಕಾರಕ ಆಗಿರೋದ್ರಿಂದ ಸ್ವಲ್ಪ ತಂದೆಯ ಆರೋಗ್ಯದಲ್ಲಿ ಸಣ್ಣ ಪುಟ್ಟ ಒಂದು ಸ್ವಲ್ಪ ಆರೋಗ್ಯದಲ್ಲಿ ಏರುಪೇರು ಆಗ್ತಕ್ಕಂಥ BP, pressure, blood pressure, nerves problem ಆಗ್ತಕ್ಕಂಥ ಚಾನ್ಸಸ್ ಇರ್ತದೆ. 8ನೇ ಮನೆ ಅಧಿಪತಿ 8ರಲ್ಲಿ ಎತ್ಕೊಂಡು 9ನೇ ಮನೆ ಅಧಿಪತಿ 8ಕ್ಕೆ ಬಂದಿರೋದ್ರಿಂದ ಕೆಲವೊಂದು ಟೈಮಲ್ಲಿ ಇಲ್ಲಿ ಗುರು ದೃಷ್ಟಿ ಬೇರೆ ಇರೋದ್ರಿಂದ ಅನ್ಎಕ್ಸ್ಪೆಕ್ಟೆಡ್ ಆಗಿ ಒಂದಷ್ಟು ಧನಪ್ರಾಪ್ತಿ ಆಗ್ತಕ್ಕಂಥದ್ದು ಖಂಡಿತ ಆಗ್ತದೆ. ಮತ್ತು 9ನೇ ಮನೆಯಲ್ಲಿ ಕೇತು ಇರತಕ್ಕಂಥದ್ದು, ಪಿತ್ರಾರ್ಜಿತ ಆಸ್ತಿ ಆಗ್ತಕ್ಕಂಥದ್ದು, ವಂಶ ಅಭಿವೃದ್ಧಿ ಆಗ್ತಕ್ಕಂಥದ್ದು, ಸಂತಾನ ಪಂಚಮಾಧಿಪತಿ ಶುಕ್ರನೂ ಚೆನ್ನಾಗಿರೋದ್ರಿಂದ ಸಂತಾನಾಭಿವೃದ್ಧಿ ಚೆನ್ನಾಗಾಗ್ತದೆ. ಕೇತು ಇರೋದು 9ನೇ ಕೇತು ಇರೋದ್ರಿಂದ ವಂಶಾಭಿವೃದ್ಧಿ ಆಗುತ್ತೆ, ಗಂಡು ಸಂತಾನ ಕೊಡ್ತಾನೆ, ಪಿತ್ರಾರ್ಜಿತ ಆಸ್ತಿ ಬರ್ತಕ್ಕಂಥದ್ದು, ಭೂಮಿ ಖರೀದಿ ಮಾಡ್ತಕ್ಕಂಥದ್ದು, ಭೂಮಿಯಿಂದ ಲಾಭ ಆಗ್ತಕ್ಕಂಥದ್ದು, ಎಲ್ಲ ರೀತಿಯಲ್ಲೂ ಕೇತುವಿಂದ ಬರ್ತಕ್ಕಂಥ ಯೋಗ ಖಂಡಿತ ಉಂಟಾಗ್ತದೆ. ಹಾಗಾಗಿ ಇಲ್ಲಿ ಕೇತು ತುಂಬ ರಾಜಯೋಗದಲ್ಲಿದ್ದಾನೆ. ಈ ಜಾತಕ ಕೇತು ಉತ್ತಮ ಫಲ ಕೊಡ್ತಾನೆ. 9ನೇ ಮನೆಯಲ್ಲಿ ಕೇತು ಇರ್ತಕ್ಕಂಥದ್ದು, 3ರಲ್ಲಿ ರಾಹು ಇರ್ತಕ್ಕಂಥದ್ದು ಸಹ ಒಳ್ಳೆ ಉತ್ತಮವಾದಂಥ ಫಲಗಳನ್ನ ಇವ್ರ ಜೀವನದಲ್ಲಿ ಅನುಭವಿಸ್ಬೋದು. ಅದು ಬೇರೆ ರಾಹು ಕೇತು ವರ್ಗೋತ್ತಮ ಆಗಿರೋದ್ರಿಂದ ಖಂಡಿತವಾಗ್ಲೂ ಜೀವನದಲ್ಲಿ ಒಂದಷ್ಟು ಆಸ್ತಿ ಪಾಸ್ತಿ, ಮಕ್ಕಳು ಮೊಮ್ಮಕ್ಕಳು ಎಲ್ಲ ನೋಡೋಕ್ಕಂಥ ಭಾಗ್ಯ ಕೊಡ್ತದೆ. ಆದರೆ 6ನೇ ಮನೆ ಅಧಿಪತಿ 8ಕ್ಕೂ ಇರೋದು ಬುಧ, 9ನೇ ಮನೆ ಅಧಿಪತಿಗೆ 6ನೇ ಮನೆ ಅಧಿಪತಿಗೆ 8ಕ್ಕೆ ಹೋಗಿರೋದು, ಲಗ್ನಾಧಿಪತಿ 11ರಿಂದ ಏನು ತೊಂದರೆ ಇಲ್ಲ. ಆದರೆ 12ರಲ್ಲಿ ಮಾಂದಿ ಇರ್ತಕ್ಕಂಥದ್ದು, ಕುಜ ಇರ್ತಕ್ಕಂಥದ್ದು, ಗುರು ವಕ್ರ ಆಗಿರೋದ್ರಿಂದ ಇವರು BP blood pressure ವಿಚಾರದಲ್ಲಿ ಹುಷಾರಾಗಿರ್ಬೇಕಾಗ್ತದೆ. ಒಂದು ಆವಾಗ ಆಮೇಲೆ ಗ್ಯಾಸ್ಟ್ರಿಕ್ ಆಗಬಾರ್ದು, ಎದೆನೋವು ಬರ್ತಕ್ಕಂಥದ್ದು, ಗ್ಯಾಸ್ಟ್ರಿಕ್ ಆಗ್ತಕ್ಕಂಥದ್ದು, ಆ ಒಂದು ವಿಚಾರದಲ್ಲಿ ಆರೋಗ್ಯದ ಸಣ್ಣ ಪುಟ್ಟ ತೊಂದರೆಗಳಾಗ್ತಕ್ಕಂಥ ಚಾನ್ಸಸ್ ಇರುತ್ತೆ. ಅದನ್ನು ಬಹಳ ಹುಷಾರಾಗಿ ನೋಡ್ಕೋಬೇಕಾಗ್ತದೆ. ಯಾವುದೇ ಕಾರಣಕ್ಕೂ ಸ್ಮೋಕಿಂಗ್ ಮಾಡಬಾರ್ದು. ಸ್ಮೋಕಿಂಗ್ ಮಾಡೋದು ಮತ್ತು ಡ್ರಿಂಕ್ಸ್ ಮಾಡೋದ್ರಿಂದ, ಗುರು ಡ್ರಿಂಕ್ಸ್ ಮಾಡೋದು ಜಾತಕದಲ್ಲಿ ಗುರು ವಕ್ರ ಆಗಿರೋದ್ರಿಂದ ಡ್ರಿಂಕ್ಸ್ ಮಾಡೋದ್ರಿಂದ ಲಿವರ್ ಅಂತೀವಲ್ಲ, ಆ ಲಿವರ್ಗೆ ಡ್ಯಾಮೇಜ್ ಆಗ್ತಕ್ಕಂಥ ಸಮಸ್ಯೆ ಉಂಟಾಗ್ತದೆ. ಗುರು ಇಲ್ಲಿ ಲಿವರ್ಗೆ ತೊಂದರೆ ಆಗ್ಬಿಡುತ್ತೆ. ಏನಾದರೂ ಸ್ಮೋಕ್ ಅಥವಾ ಡ್ರಿಂಕ್ಸ್ ಮಾಡೋದ್ರಿಂದ, ಗುರು ವಕ್ರ ಆಗಿರೋದ್ರಿಂದ ಅದೊಂದು ಸಮಸ್ಯೆ ಆಗುತ್ತೆ. ಅದೊಂದು ಸ್ವಲ್ಪ ಇವರು ಆ ಥರ ಏನಾದರೂ ಚಟಗಳಿದ್ರೆ ಅದನ್ನು ಬಿಡಬೇಕಾಗ್ತದೆ. ಲಗ್ನಾಧಿಪತಿ 11ರಲ್ಲಿ ತುಂಬ ಸ್ಟ್ರಾಂಗ್ ಆಗಿದ್ದಾನೆ, ಯಾವುದೇ ರೀತಿ ಕೆಟ್ಟ ದೋಷಗಳಾಗೋದು ಬಿಡೋದಿಲ್ಲ, ಕಾಪಾಡ್ತಾನೆ. ಮನೆಯಲ್ಲಿ ಶುಕ್ರ ಇರ್ತಕ್ಕಂಥದ್ದು, ಚಂದ್ರ ಇರ್ತಕ್ಕಂಥದ್ದು ರಾಜಯೋಗ ಕೊಡ್ತಾರೆ. ಉತ್ತಮವಾದ ಬಿಸ್ನೆಸ್, ಉದ್ಯೋಗ, ಧನಾಭಿವೃದ್ಧಿ ಎಲ್ಲ ಕೊಟ್ಟು ಕಾಪಾಡ್ತಾರೆ, ಏನೂ ತೊಂದರೆ ಇಲ್ಲ. ಸಪ್ತಮಾಧಿಪತಿ ಚಂದ್ರ ಚೆನ್ನಾಗಿದ್ದಾನೆ, ಉತ್ತಮವಾದಂಥ ಹೆಂಡತಿ, ಗುಣವಂತೆ ನಡವಂತೆ ಎಲ್ಲ ಇರ್ತಕ್ಕಂಥವಳು, ಉದ್ಯೋಗ ಸ್ವಲ್ಪ ಹೆಂಡತಿ ವಿಚಾರದಲ್ಲೂ ಸ್ವಲ್ಪ ಎಜುಕೇಷನ್ ಕೆಲಸದಲ್ಲಿ ಇರ್ತಕ್ಕಂಥ ಹೆಂಡ್ತಿನೂ ಸಿಗ್ತಕ್ಕಂಥ ಚಾನ್ಸಸ್ ಇರ್ತದೆ. ಅದೆಲ್ಲ ಯೋಗ ಇದೆ. ಒಂದಷ್ಟು ವಿಚಾರ ಬರೋದಾದರೆ ಇಲ್ಲಿ ಸಪ್ತಮಕ್ಕೆ ಕುಜನ ದೃಷ್ಟಿ ಇರೋದ್ರಿಂದ ಆಗಾಗ ಹೆಂಡತಿ ವಿಚಾರದಲ್ಲಿ ಒಂದು ಸ್ವಲ್ಪ ತೊಂದರೆಗಳಾಗ್ತಕ್ಕಂಥದ್ದು. ಎಜುಕೇಷನ್ ಮಾಡಿದರೂ ಸಹ ಕೆಲಸ ಒನ್ ಟೈಮ್ ಕೆಲಸ ಇಲ್ಲದೆ ಇರತಕ್ಕಂಥ ಚಾನ್ಸಸ್ಸು ಇರ್ತದೆ. ಆದರೆ 10ನೇ ಭಾವಕ್ಕೆ ಬಂದು ಕೂತಿರೋದ್ರಿಂದ ಚಂದ್ರ ಸಪ್ತಮಾಧಿಪತಿಯಾಗಿ ಏನಾದರೂ ಇವರು ಸಹ ಬಿಸ್ನೆಸ್ಸಲ್ಲಿ ಹೆಲ್ಪ್ ಮಾಡ್ಬೋದು. ಖಂಡಿತ ಇವರು ಸಹ ಬಿಸ್ನೆಸ್ ಮಾಡೋದ್ರಿಂದ ಅದರಿಂದ ಲಾಭ ಮಾಡ್ತಕ್ಕಂಥ ಯೋಗ ಖಂಡಿತವಾಗ್ಲೂ ಹೆಂಡತಿ ಕಡೆಯಿಂದ ಆಗ್ತಕ್ಕಂಥ ಚಾನ್ಸಸ್ ಇರ್ತದೆ. ಆದರೆ ಕುಜದೋಷ ಇರೋದ್ರಿಂದ, ಸಪ್ತಮಕ್ಕೆ ಕುಜನ ದೃಷ್ಟಿ ಇರೋದ್ರಿಂದ ಒಂದೊಂದು ಟೈಮ್ ಮದುವೆ ಡಿಲೇ ಆಗ್ತಕ್ಕಂಥ ಚಾನ್ಸಸ್ ಇರುತ್ತೆ. ಗುರು ಬೇರೆ ವಕ್ರ ಆಗ್ಬಿಟ್ಟಿದ್ದಾನೆ ಎರಡರಲ್ಲಿ, ಅದನ್ನು ಸ್ವಲ್ಪ ಹುಷಾರಾಗಿ ಇವರು ಕುಜಶಾಂತಿ ಮಾಡಿಸ್ಕೊಂಡು ಇದು ಮಾಡಬೇಕಾಗ್ತದೆ. ಅದು ಬಿಟ್ಟರೆ ಇನ್ನೆಲ್ಲ ರೀತಿಯ ಒಂದು ಕೆಟ್ಟ ದೋಷಗಳೇನೂ ಕಾಣಿಸ್ತಾ ಇಲ್ಲ. ಆರೋಗ್ಯದಲ್ಲಿ BP ವಿಚಾರದಲ್ಲಿ ಹುಷಾರಾಗಿರಬೇಕು. ಲಿವರ್ ವಿಚಾರದಲ್ಲಿ ಸ್ಮೋಕಿಂಗ್ ಎಲ್ಲ ಮಾಡೋದು ಅದರಲ್ಲೂ ಹುಷಾರಾಗಿರ್ಬೇಕಾಗ್ತದೆ. ತಂದೆ ಆರೋಗ್ಯದಲ್ಲಿ ಮತ್ತು ತಾಯಿ ಆರೋಗ್ಯದಲ್ಲೂ ಸಹ ಭಾಳ ಹುಷಾರಾಗಿರ್ಬೇಕಾಗ್ತದೆ. ಇನ್ನು ಅದು ಬಿಟ್ಟರೆ ಶನಿ 11ರ ಲಾಭಸ್ಥಾನ, ಲಗ್ನಾಧಿಪತಿ ಧನಸ್ಥಾನಾಧಿಪತಿಯಾಗಿ ಲಾಭಸ್ಥಾನದಲ್ಲೇ ಶನಿ ಇರೋದ್ರಿಂದ ಉತ್ತಮವಾದಂಥ ರಾಜಯೋಗನ ಕೊಡ್ತಾನೆ, ಧನಾಭಿವೃದ್ಧಿ ಆಗ್ತದೆ, ತೊಂದರೆ ಇಲ್ಲ. ವಾಹನ ಯೋಗ ಇರುತ್ತೆ. ಆದರೆ ವಾಹನ ಗುರು ವಕ್ರ ಆಗಿರೋದು, 4ನೇ ಮನೆ ಅಧಿಪತಿ ವಕ್ರ ಆಗಿರೋದ್ರಿಂದ ಸಣ್ಣ ಪುಟ್ಟ ವಾಹನಗಳಿಗೆ ಸ್ಟಾರ್ಟಿಂಗ್ ತೊಂದರೆ ಆಗ್ತದೆ. ಶುಕ್ರ ಚೆನ್ನಾಗಿರೋದ್ರಿಂದ ಖಂಡಿತವಾಗ್ಲೂ ವಾಹನ ಯೋಗ ಕೊಟ್ಟೆ ಕೊಡ್ತಾನೆ. ಚರಾಸ್ತಿ ಸ್ಥಿರಾಸ್ತಿ ಎಲ್ಲ ಖಂಡಿತವಾಗ್ಲೂ ಆಸ್ತಿ ಪಾಸ್ತಿ ಎಲ್ಲ ಮಾಡೋದಕ್ಕೆ ಯೋಗ ಇದೆ. ರಿಯಲ್ ಎಸ್ಟೇಟ್ ಬಿಸ್ನೆಸ್ಗೆ ಹೋಗಬಾರ್ದು ಇವರು. ಇನ್ನು ಅದು ಅದೊಂದು ಮಾಡ್ಕೊಳ್ಳೋದ್ರಿಂದ ರಿಯಲ್ ಎಸ್ಟೇಟ್ ಬಿಡಬೇಕಾಗ್ತದೆ. ಮತ್ತು ತಂಗಿ ಅಥವಾ ತಮ್ಮ ಇದ್ದರೆ ಅವರ ಆರೋಗ್ಯದ ಸ್ವಲ್ಪ ಗಮನ ಕೊಡಬೇಕಾಗ್ತದೆ, ಅದೊಂದು ಸ್ವಲ್ಪ ಸಮಸ್ಯೆ ಇದೆ. 11ನೇ ಮನೆ ಅಧಿಪತಿ 12ಕ್ಕೆ ಬಂದಿರೋದ್ರಿಂದ, 11ರಲ್ಲಿ ಶನಿ ಇರೋದ್ರಿಂದ ಈ ಅಣ್ಣನಿಗೂ ಸ್ವಲ್ಪ ಇಲ್ಲಿ ತೊಂದರೆ ಆಗ್ತದೆ. ಸ್ವಂತ ದೊಡ್ಡ ಅಣ್ಣನೋ ದೊಡ್ಡ ಅಕ್ಕನಿದ್ರೂ ಅವ್ರಿಗೂ ಸಣ್ಣ ಪುಟ್ಟ ಪ್ರಾಬ್ಲಮ್ಸ್ ಇರ್ತಕ್ಕಂಥ ಚಾನ್ಸಸ್ ಇರ್ತದೆ. ಈ ವ್ಯಕ್ತಿ ಇವರು ಹುಟ್ಟತಕ್ಕಂಥ ಇವ್ರ ಅಣ್ಣ ತಮ್ಮಂದ್ರದಲ್ಲೆಲ್ಲ ಈ ವ್ಯಕ್ತಿ ಸ್ವಲ್ಪ ಜೀವನದಲ್ಲಿ ಉನ್ನತ ಮಟ್ಟಕ್ಕೆ ಬರ್ತಕ್ಕಂಥ ಯೋಗ ಖಂಡಿತ ಜಾತಕದಲ್ಲಿ ಕಾಣಿಸ್ತಾ ಇದೆ. ಹಂಗಾಗಿ ವಿಶಾಖ ನಕ್ಷತ್ರದಲ್ಲೇ ಹುಟ್ಟಿರೋದ್ರಿಂದ ಇವರು ವಿಶಾಖ ನಕ್ಷತ್ರಕ್ಕೆ ಅಧಿಪತಿ ಬಂದು ಗುರು ಜಾತಕದಲ್ಲಿ ವಿಶಾಖ ನಕ್ಷತ್ರಾಧಿಪತಿ ಆಗಿರ್ತಕ್ಕಂಥ ಗುರು ವಕ್ರ ಆಗಿದ್ದಾನೆ ಎರಡನೇ ಮನೆ ಧನಸ್ಥಾನದಲ್ಲಿ. ಹಂಗಾಗಿ ಗುರುವಾರ ಗುರುವಾರ ಗುರುವಿನ ಆರಾಧನೆ ಮಾಡ್ತಕ್ಕಂಥದ್ದು, ಗುರು ಗ್ರಹಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಕಡಲೆ ಅಥವಾ ಕೇಸರಿ ಕಲರ್ ಪಂಚೆ, ಯೆಲ್ಲೋ ಕಲರ್ ಪಂಚೆ ಇವೆಲ್ಲನೂ ಯಾವುದಾದ್ರು ಗುರುಗಳ ದೇವಸ್ಥಾನದಲ್ಲೋ ಈಶ್ವರನ ದೇವಸ್ಥಾನದಲ್ಲೋ ಟೆಂಪಲ್ ಬ್ರಾಹ್ಮಣರಿಗೆ ದಾನ ಕೊಡೋದ್ರಿಂದ, ಆ ಗುರುವಿನ ಮಂತ್ರ ಜಪ ಮಾಡೋದ್ರಿಂದ ಖಂಡಿತವಾಗ್ಲೂ ಗುರುವಿನ ಆರಾಧನೆ, ಗುರುವಿನ ಒಂದು ಅನುಗ್ರಹ ಪಡ್ಕೋಬೋದು. ಅದು ಬಿಟ್ಟರೆ ಕುಜದೋಷ ಶಾಂತಿ ಮಂಗಳವಾರ ಸುಬ್ರಹ್ಮಣ್ಯ ಸ್ವಾಮಿ ಟೆಂಪಲಲ್ಲಿ ಮಾಡಿಸ್ಲೇಬೇಕಾಗ್ತದೆ. ರಾಹುಗೆ ಆಶ್ಲೇಷ ಬಲಿ ಪೂಜೆ ಮಾಡಿಸ್ಕೊಳ್ಳೋದ್ರಿಂದ ಅವೆರಡು ದೋಷಗಳನ್ನು ಇವರು ಖಂಡಿತವಾಗ್ಲೂ ನಿವಾರಣೆ ಮಾಡ್ಕೋಬೋದು.
ಇನ್ನು ಅದು ಬಿಟ್ಟರೆ ಇವರಿಗೆ 2011 ಏಪ್ರಿಲ್ ಸ್ಟಾರ್ಟ್ ಆಗಿದೆ ಬುಧ ದಶೆ, 2028 ಮುಗಿದೋಗುತ್ತೆ. ಆ ಬುಧ ದಶೆಯಲ್ಲಿ ಗುರುಭುಕ್ತಿ ನಡೀತಾ ಇದೆ. ಆ ಗುರುಭುಕ್ತಿ 2025 ಆಲ್ಮೋಸ್ಟ್ ಆಗಸ್ಟ್ವರೆಗೂ ಇರುತ್ತೆ. ಆ ಒಂದು ಗುರುಭುಕ್ತಿ ಸ್ವಲ್ಪ ಅಷ್ಟೊಂದಿನ ಉತ್ತಮ ಇರೋದಿಲ್ಲ ಇವರಿಗೆ, ಇಲ್ಲಿವರೆಗೂ 25ವರೆಗೂ. ನಂತರ ಇನ್ನೇನು 25 ಇನ್ನೊಂದು ವರ್ಷ ಇರುತ್ತೆ ಅಷ್ಟೇ. 25 ಆದಮೇಲೆ ಅಲ್ಲಿಂದ ಇವರಿಗೆ ಬುಧನ ದಶೆಯಲ್ಲಿ ಶನಿ ಭುಕ್ತಿ ಬರುತ್ತೆ. 2025ರಿಂದ 28ವರೆಗೂ ಶನಿ ಭುಕ್ತಿ ಇರುತ್ತೆ. ಈ ಶನಿ ಭುಕ್ತಿ ಖಂಡಿತವಾಗ್ಲೂ ರಾಜಯೋಗ ಕೊಡುತ್ತೆ, ಅತ್ಯುತ್ತಮವಾದಂಥ ರಾಜಯೋಗ ಕೊಡುತ್ತೆ. ಶನಿ ಭುಕ್ತಿಯಲ್ಲಿ ಉತ್ತಮವಾದಂಥ ಧನಾಭಿವೃದ್ಧಿ, ಆಸ್ತಿ ಪಾಸ್ತಿ ಖರೀದಿ, ವಾಹನ ಖರೀದಿ, ಮನೆ ಖರೀದಿ ಎಲ್ಲ ಮಾಡೋದಕ್ಕೂ ಶನಿ ಭುಕ್ತಿ, ಬುಧನ ದಶೆಯಲ್ಲಿ ಶನಿ ಭುಕ್ತಿ ಖಂಡಿತ ಒಳ್ಳೇದು ಮಾಡ್ತದೆ. ನಂತರ ಬರ್ತಕ್ಕಂಥದ್ದು ಕೇತು ದಶೆ. ಈ ಕೇತು ದಶೆ 7 ವರ್ಷ ಇರುತ್ತೆ. 2028ರಿಂದ 35 ಕೇತು ದಶೆ ಇರುತ್ತೆ. ಕೇತು 9ನೇ ಮನೆ ಭಾಗ್ಯಸ್ಥಾನದಲ್ಲಿದ್ದಾನೆ, ಖಂಡಿತವಾಗ್ಲೂ ರಾಜಯೋಗ ಕೊಟ್ಟೇ ಕೊಡ್ತಾನೆ, ಜೀವನದಲ್ಲಿ ಯಶಸ್ಸು ಕೀರ್ತಿ ಎಲ್ಲ ತಂದು ಕೊಡ್ತಾನೆ. ನಂತರ ಕೇತು ದಶೆ ಆದಮೇಲೆ ಬರ್ತಕ್ಕಂಥದ್ದು, ಆದರೆ ಕೇತು ನೋಡಿ ಚಿತ್ತ ನಕ್ಷತ್ರದಲ್ಲಿರ್ತಕ್ಕಂಥದ್ದು ಎರಡನೇ ಪದದಲ್ಲಿ ಒಂದು ಸ್ವಲ್ಪ ಕುಜನ ನಕ್ಷತ್ರದಲ್ಲಿರೋದ್ರಿಂದ, ಕುಜ ಪ್ರಾಬ್ಲಮ್ ಇರೋದ್ರಿಂದ ಒಂದಷ್ಟು ಪ್ರಮಾಣ ಬರುತ್ತೆ. ಹೆಂಗೆ ಅಂದರೆ 80% ನಿಮಗೆ ಲಾಭ ಬರೋದ್ರಿಂದ ಬರ್ತದೆ, ಆದರೆ ಅದರಲ್ಲಿ 30% ವೇಸ್ಟ್ ಆಗ್ತಕ್ಕಂಥ ಚಾನ್ಸಸ್ ಇರ್ತದೆ. ಕೇತು 80 ರೂಪಾಯಿ ಲಾಭ ಕೊಟ್ಟರೆ ಅದನ್ನು ಅನುಭವಿಸೋದು ನೀವು ಇಲ್ಲಿ ಕೇವಲ 50% ಅಷ್ಟೇ, 30% ನಿಮ್ಗೆ ಲಾಸ್ ಆಗಿಬಿಡ್ತಕ್ಕಂಥದ್ದು, ವೇಸ್ಟ್ ಆಗ್ತಕ್ಕಂಥದ್ದು. ಯಾವುದಾದ್ರೂ ಬೇಡವಾದ ವಿಚಾರಗಳಿಗೆಲ್ಲ ವೇಸ್ಟ್ ಆಗ್ತಕ್ಕಂಥ, ತಂದೆಯ ವಿಚಾರದಲ್ಲಿರ್ಬೋದು, ಕುಟುಂಬದ ವಿಚಾರದಲ್ಲಿರ್ಬೋದು, ಸ್ನೇಹಿತರ ವಿಚಾರದಲ್ಲಿರ್ಬೋದು, ಇನ್ಯಾವುದಾದ್ರೂ ಬೇಡವಾದ ವಿಚಾರಗಳೆಲ್ಲ ಅವರಿಗೆ ಆ ದುಡ್ಡು ವೇಸ್ಟ್ ಆಗ್ತಕ್ಕಂಥ, ಎಲ್ಲ ಅಣ್ಣ ತಮ್ಮನ ವಿಚಾರದಲ್ಲಿ ಏನೋ ಒಂದು ವಿಚಾರದಲ್ಲಿ ದುಡ್ಡು ವೇಸ್ಟ್ ಆಗಿ, ದುಡ್ಡು ಕೀರ್ತಿ ಏನೇ ಒಂದು ಇರ್ಬೋದು, ಏನು ಬಂದರೂ ಕೇತು ದಶೆಯಲ್ಲಿ ಅದು ನಿಮಗೆ ಸಿಗೋದು 50% ಅಷ್ಟೇ. ಇನ್ನು 50% ನಿಮ್ಗೆ ವೇಸ್ಟ್ ಆಗ್ತಕ್ಕಂಥದ್ದು ಇರ್ತದೆ. ಆದರೆ ಏನೇ ಬರ್ತದೋ ಅದರಲ್ಲೇ ತೃಪ್ತಿ ಪಡ್ತಕ್ಕಂಥ ಯೋಗ ಖಂಡಿತವಾಗ್ಲೂ ಕೇತು ದಶೆಯಲ್ಲಿ ಸಿಕ್ಕೇ ಸಿಗುತ್ತೆ. ನಂತರ ಬರ್ತಕ್ಕಂಥದ್ದು ಶುಕ್ರದಶೆ. ಶುಕ್ರದಶೆ 2035ರಿಂದ 55ವರೆಗೂ ಇರುತ್ತೆ. ಅದು ಖಂಡಿತವಾಗ್ಲೂ ಶುಕ್ರ ಜಾತಕದಲ್ಲಿ ಆ ಒಂದು ಮಕರ ರಾಶಿಗೆ ಶುಕ್ರ ಯೋಗನೇ ಕೊಡ್ತಾನೆ. ಆ ಶುಕ್ರ ತನ್ನ ತುಲಾ ರಾಶಿಯಲ್ಲಿ ಮೂಲ ತ್ರಿಕೋಣದಲ್ಲಿ ಸ್ವಂತ ಮನೆಯಲ್ಲಿರೋದ್ರಿಂದ ಖಂಡಿತವಾಗ್ಲೂ ರಾಜಯೋಗ ಕೊಡ್ತಾನೆ. 10ನೇ ಭಾವದಲ್ಲಿದ್ದಾನೆ, ಉದ್ಯೋಗದಲ್ಲಿ ಯಶಸ್ಸು, ಸಂಪಾದನೆ ಚೆನ್ನಾಗಿ ಅಭಿವೃದ್ಧಿ ಮಾಡ್ತಾನೆ. ಮನೆ, ಆಸ್ತಿ ಪಾಸ್ತಿ, ವಾಹನ ಎಲ್ಲ ರೀತಿಯ ಸೌಕರ್ಯಗಳು ಕೊಟ್ಟು ಶುಕ್ರ ಕಾಪಾಡ್ತಾನೆ. ಹಾಗಾಗಿ ಬಹಳ ಹುಷಾರಾಗಿರ್ಬೇಕಾಗಿರ್ತಕ್ಕಂಥದ್ದು 12ನೇ ಮನೆ. 12ನೇ ಮನೆ ಅಧಿಪತಿ ಗುರು ವಕ್ರ ಆಗಿದ್ದಾನೆ. 12ರಲ್ಲಿ ಕುಜ ಇದ್ದಾನೆ. ಪಾದಗಳು, ಕಾಲುಗಳಿಗೆ ಗಾಯ ಆಗ್ತಕ್ಕಂಥದ್ದು, ಹಾಗೆ ಅಪಘಾತ, ಗಾಡಿಯಲ್ಲಿ ಹೋಗ್ತಾ ಇರ್ತೀರಾ, ಬೈಕಲ್ಲಿ ಹೋಗ್ತಾ ಇರ್ತೀರಾ, ಏನಾದರೂ ಕಾಲಿಗೆ ಏಟು ಬೀಳ್ತಕ್ಕಂಥದ್ದು, ಕಾಲಿಗೆ ಯಾರಾದ್ರೂ ತಂದು ಗುದ್ದು ಬಿಡ್ತಕ್ಕಂಥದ್ದು, ಕಾಲಿಗೆ ಏನಾದರೂ ಕಲ್ಲು ಬೀಳ್ತಕ್ಕಂಥದ್ದು, ಏನಾದರೂ ಒಂದು ಸಣ್ಣ ಪುಟ್ಟ ಗಾಯ ಕಾಲಿಗೆ ಏಟು ಮಾಡ್ಕೊಳ್ತಕ್ಕಂಥ ಒಂದು ಕೆಟ್ಟ ದೋಷ ಕಾಣಿಸ್ತಾ ಇದೆ. ಹಂಗಾಗಿ ಪಾದಗಳ ವಿಚಾರದಲ್ಲಿ ಬಹಳ ವಿಶೇಷವಾಗಿ ಮೊಣಕಾಲಿಂದ ಕೆಳಗಡೆಗೆ ನಿಮ್ಮ ಪಾದಗಳಿಗೆ ಸ್ವಲ್ಪ ಹುಷಾರಾಗಿ ನೋಡ್ಕೋಬೇಕಾಗ್ತದೆ. ಅಲ್ಲಿ ಏನೋ ತೊಂದರೆಗಳಾಗ್ತಕ್ಕಂಥ ಚಾನ್ಸಸ್ ಇರ್ತದೆ. ಅದು ಬಿಟ್ಟರೆ ಲಗ್ನಾಧಿಪತಿ ಚೆನ್ನಾಗಿದ್ದಾನೆ, ಏನು ತೊಂದರೆ ಇಲ್ಲ. 10ನೇ ಮನೆಯಲ್ಲಿ ಶುಕ್ರ ಇದ್ದಾನೆ. ಸೊ ಹಿಂಗಾಗಿ 9ನೇ ಮನೆಯಲ್ಲಿ ಕೇತು ಇರ್ತಕ್ಕಂಥದ್ದು, 9ನೇ ಮನೆ ಅಧಿಪತಿ 8ಕ್ಕೆ ಹೋಗಿದ್ದಾನೆ, ಅದೊಂದು ಸ್ವಲ್ಪ ದೋಷ ಆಗ್ತದೆ ಒಂದೊಂದು ಟೈಮ್. ಅದಕ್ಕಾಗಿ ನೀವು ಕುಲದೇವರ ಆರಾಧನೆ, ನಿಮ್ಮ ಮನೆ ದೇವರಿಗೆ ಪೂಜೆ ಪುನಸ್ಕಾರಗಳು, ಅನ್ನದಾನ ಎಲ್ಲ ಮಾಡ್ಕೊಳ್ಳೋದ್ರಿಂದ ಖಂಡಿತವಾಗ್ಲೂ ಎಲ್ಲ ದೋಷಗಳನ್ನ ಪರಿಹಾರ ಮಾಡ್ಕೋಬೋದು. ಇನ್ನು ಅದು ಬಿಟ್ಟರೆ ಇನ್ನು ಮಾಮೂಲಿ ನಾರ್ಮಲ್ ಆಗಿರ್ತಕ್ಕಂಥದ್ದು ಕುಜದೋಷದ್ದು ಮತ್ತು ಸರ್ಪದೋಷ ಎರಡು ನಿವಾರಣೆ ಮಾಡಿಕೊಳ್ಳೇಬೇಕು. ಆ ಉದ್ಯೋಗದಲ್ಲಿ ಯಶಸ್ಸಿದೆ, ಧನ ಸಂಪಾದನೆಗೆ ಉತ್ತಮವಾದಂಥ ರಾಜಯೋಗ ಇದೆ, ಖಂಡಿತವಾಗ್ಲೂ ಅನುಕೂಲ ಆಗ್ತದೆ.
ಮದುವೆಗೆ ಏನು ತೊಂದರೆ, ಮದುವೆದ ಏನು ತೊಂದರೆ ಇಲ್ಲ. ಸಣ್ಣ ಪುಟ್ಟ ಮನಸ್ತಾಪಗಳಿರುತ್ತೆ ಹೆಂಡತಿ ಜೊತೆ. ಸಂತಾನ ಉತ್ತಮವಾದಂಥ ಸಂತಾನ ಬರುತ್ತೆ, ಮಕ್ಕಳಾಗ್ತದೆ, ಏನು ತೊಂದರೆ ಇಲ್ಲ. ಇನ್ನೆಲ್ಲ ರೀತಿಯ ಪಿತ್ರಾರ್ಜಿತ ಆಸ್ತಿ ಎಲ್ಲ ಸಿಗುತ್ತೆ. ಸ್ವಂತ ಮನೆ, ಭೂಮಿ ಯೋಗ, ವಾಹನ ಯೋಗ, ಎಲ್ಲ ರೀತಿಯ ಯೋಗಗಳು ಖಂಡಿತ ಜಾತಕದಲ್ಲಿ ಕಾಣಿಸ್ತಾ ಇದೆ, ಖಂಡಿತ ಸಿಕ್ಕೇ ಸಿಗುತ್ತೆ. ಇದಿಷ್ಟು ಸಂಪೂರ್ಣ ಜಾತಕ ವಿಮರ್ಶೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ. ನಮಸ್ತೆ, ಒಳ್ಳೆಯದಾಗಲಿ.